ಕಾರ್ಯಕ್ರಮದ ಪ್ರಾಯೋಜಕರಾಗಿ ಈ ತಾಲೂಕು ದಂಡಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಆಯುಕ್ತರು, ನಗರಸಭಾ ಅಧ್ಯಕ್ಷರು, ನಗರಸಭಾ ಸದಸ್ಯರು ಹಾಗೂ ಕೋಚ್ಗಳು, ನಿರ್ದೇಶಕರು, ನಿರ್ದೇಶಕ ಶರಣಗೌಡರು, ನಿರ್ದೇಶಕ ರಘುಪತಿಯವರು ಹಾಗೂ ನನ್ನ ಗುರುಗಳ ಮುಖ್ಯ ಭಾಷಣನಾಗಿ ನನ್ನ ಗುರುಗಳಾಗಿರ್ತಕ್ಕಂಥ ಜಿ ಗಂಗಪ್ಪವರು ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮನ ನಿರ್ವಹಣೆ ಮಾಡತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯವರು ಹಾಗೂ ವಿಶೇಷವಾಗಿ ಮಾಧ್ಯಮ ಮಿತ್ರರು ಹಾಗೂ ಈಗ ತಾನೇ ನಮ್ಮ ಜೊತೆ ಹೊಸದಾಗಿ ಬಂದಿರ್ತಕ್ಕಂಥ ಡಿ ಎಸ್ ಪಿ ಆಗಿರ್ತಕ್ಕಂಥ ಮೇಡಮ್ ಅವರು ಈ ಕಾರ್ಯಕ್ರಮ ಸುಂದರವಾಗಿ ಬರ್ಬೇಕಂತ ಎಲ್ಲ ಶಾಲೆಯ ಮಕ್ಕಳು ಕೂಡ ನಾವೆಲ್ಲ ಸೇರಿದಿರಿ. ಇವತ್ತು ಯಾವ ಪೂರ್ವ ಜನ್ಮದ ಪುಣ್ಯ ಅಂತ ಗೊತ್ತಿಲ್ಲ, ಇಂತಹ ಕಾರ್ಯಕ್ರಮವನ್ನ ಬಹುಶಃ ಅಂದೇ ದೇವರು ನಿಗದಿ ಮಾಡಿದ್ರು ಅಂತ ಅನ್ಸುತ್ತೆ. ನಾನು ಕೂಡ ಕನ್ನಡ ಶಾಲೆಯಲ್ಲಿ ಬಡ ವಿದ್ಯಾರ್ಥಿಯಾಗಿ ಓದಿ ನಾನು ಕೂಡ ನೂರಾರು ಕನಸುಗಳನ್ನು ಕಟ್ಕೊಂಡು ಇವತ್ತು ನನ್ನ ವಿದ್ಯಾಭ್ಯಾಸ ನಿಲ್ಲಿಸಿ ನನ್ನದೇ ಆದ ಸೇರಿಸಿ ಕೆಲಸವನ್ನು ಮಾಡಿಕೊಂಡು ರಾಜಕಾರಣಕ್ಕೆ ಬಂದು ಇವತ್ತು ನಾನು ಕೂಡ ಕನಸನ್ನು ಕೂಡ ಕಂಡಿರಲಿಲ್ಲ. ಒಬ್ಬ ಶಾಸಕನಾಗಿ ಇವತ್ತು ಅಧ್ಯಕ್ಷನಾಗಿ ಸ್ವತಂತ್ರ ದಿನಾಚರಣೆ ಮಾಡ್ತೀನಿ ಅಂತ ಅನ್ಕೊಂಡಿಲ್ಲ. ಬಟ್ ಆ ಪೂರ್ವ ಜನ್ಮದ ಪುಣ್ಯ ಇವತ್ತು ಈ ಕಾರ್ಯಕ್ರಮ ನನಗೆ ಸಿಕ್ಕಿದೆ. ಬಹುಶಃ ನಾವೆಲ್ಲ ಇಡೀ ಭಾರತ ದೇಶದಲ್ಲಿ ಕೂಡ ಈ ಒಂದು ಸ್ವತಂತ್ರ ದಿನಾಚರಣೆ ಬಂದಿರತಕ್ಕಂಥ ಮಹನೀಯರನ್ನ ನೆನೆಸ್ಕೊತಾ ಇದೀವಿ. ಮಹಾತ್ಮ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಇವರೆಲ್ಲ ನೆನೆಸ್ಕೊತಾ ಇದೀವಿ. ಆದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಅವರದೇ ಆದ ಶೈಲಿಯಲ್ಲಿ, ಮುಳಬಾಗಿಲು ತಾಲೂಕು ಅವರದೇ ಆದ ಶೈಲಿ ಕೆಲವು ಮಹನೀಯರು, ನಾನು ಈಗ ಬಂದಾದ್ಮೇಲೆ ತಿಳ್ಕೊಂಡೆ, ಮಹನೀಯರು ಸ್ವತಂತ್ರಕ್ಕೋಸ್ಕರ ಅವರು ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹನೀಯರು ಕೂಡ ಈ ಮುಳಬಾಗಿಲು ತಾಲೂಕಲ್ಲಿ ಇದ್ದಾರೆ. ಸೊ ಅವರನ್ನು ನೆನೆಸ್ಕೊತಕ್ಕಂಥ ದಿನ ಕೂಡ ಇವತ್ತು ನಮ್ದಾಗಿದೆ. ಇವತ್ತು ಭಾರತ ದೇಶದ ಮಹಾತ್ಮ ಗಾಂಧಿನ, ನೆಹರು ಅವ್ರನ್ನ, ಇನ್ನೊಬ್ಬರ ಇನ್ನೊಬ್ಬರೆಲ್ಲ ನೆನೆಸ್ಕೊತಾ ಇರ್ತೀವಿ ಮಹನೀಯರನ್ನ. ಆದ್ರೆ ಈ ಲೋಕಲ್ನಲ್ಲಿ, ಈ ಮುಳಬಾಗಿಲು ತಾಲೂಕಲ್ಲಿ ಅವರದೇ ಆದ ಶೈಲಿಯಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ ಅವರು ಭಾಗಿಯಾಗಿರ್ತಕ್ಕಂಥ ಕೆಲವು ಮಹನೀಯರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತಾಗಿದೆ. ಇವತ್ತು ನಮ್ಮ ಎಂ ಎ ಕೃಷ್ಣಪ್ಪ ಮತ್ತು ಎಂ ಎ ವೆಂಕಟಪ್ಪ ಅವರು ಅವರದೇ ಆದ ಶೈಲಿಯಲ್ಲಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದರು.
ಹಾಗೆ ಬಲ್ಲ ಪುಟ್ಟಣ್ಣ ಮತ್ತು ಅಜ್ಜಣ್ಣರು ಕೂಡ ಇವತ್ತು ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಬಲ್ಲದಲ್ಲಿ. ಇವತ್ತು ಅಂತ ಮಹನೀಯರು ಬಲ್ಲ ಹುಟ್ಟೋದಂದ್ರೆ ಬಹುಶಃ ನಾವು ಕೂಡ ಪುಣ್ಯವಂತರು ಅಂತ ಹೇಳ್ಬೋದು. ಅವರು ವಜ್ರಪ್ಪವರು, ನಮ್ಮ ಸ್ವಂತ ದೊಡ್ಡಪ್ಪವರು, ಅವರು ವಜ್ರಪ್ಪವರು, ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿ ಅವರು ಅವ್ರು ಇಪ್ಪತ್ನಾಲ್ಕು ಗಂಟೆ ಕೋರ್ಟ್ ಹಾಕೋತಿದ್ರು, ಒಂದು ರೋಗ ಇಟ್ಕೊತಾ ಇದ್ರು, ರೋಗ ಓದ್ಕೊತಾ ಇದ್ರು. ಅದು ನಮ್ಗೆ ಇವತ್ತು ಆಶ್ಚರ್ಯ ಆಗ್ತದೆ. ಆದ್ರೆ ಗಾಂಧಿವಾದಿಗಳಲ್ಲ, ಗಾಂಧಿವಾದಿಗಳು, ಗಾಂಧಿ ಮಹಾತ್ಮ ತತ್ವಗಳನ್ನು ಪಾಲಿಸ್ತಕ್ಕಂಥ ವ್ಯಕ್ತಿಗಳು ಯಜ್ಞ ನಾಗಪ್ಪನವರು. ಇವತ್ತು ಯಜ್ಞ ಅಂದ್ರೆ ನಮ್ಮತ್ತು ಆಂಧ್ರ ಗಡಿಭಾಗ, ಆ ನಾಗಪ್ಪನವರು ಯಜ್ಞ ನಾಗಪ್ಪನವರು ಹುಟ್ಟಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥ ಮಹಾಪುಣ್ಯಾತ್ಮ ಅಂತ ಹೇಳ್ಬೋದು. ಅದೇ ರೀತಿ ದಂಡಿ ಚಂದ್ರಪ್ಪ ಇರ್ಬೋದು, ಅವ್ರನ್ನೇ ಇರ್ತಕ್ಕಂಥ ಶೈಲಿಯಲ್ಲಿ ಇವತ್ತು ದಂಡಿ ಚಂದ್ರಪ್ಪ ಅವರು ಮಾಡಿದ್ದಾರೆ. ಕೈಕೋರೆ ನಾರಾಯಣಪ್ಪ ಡಾಕ್ಟರ್ ಹೌದಲ್ಲ, ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು. ಅದಾದ್ಮೇಲೆ ಅಂದ್ರೆ ಆಲಂಗೂರು ಚಂಗೇಗೌಡರು ಇವತ್ತು ನಮ್ಮೆಲ್ಲ ಮರೆಯಾಗಿದ್ದಾರೆ. ಇವತ್ತು ಚಂಗೇಗೌಡರು ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸ್ತಿದ್ರು. ಹಾಗೂ ನಮ್ಮ ಮೆಡಿಕಲ್ ವಾಸ್ತವರಾಯರು ಅವರು ಕೂಡ ನಮ್ಮ ಇದಕ್ಕೆ ಭಾಗವಹಿಸಿ ಇವತ್ತು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಈ ಮುಳಬಾಗಲು ಕೂಡ ಮೂರು ತಾಲೂಕಲ್ಲಿ ಇದೆ ಎಲ್ಲ ಒಂದು ಕಾರ್ಯಕ್ರಮ ಕೂಡ ನಾವು ಕೂಡ ಭಾಗವಹಿಸಿದ್ವಿ. ಸ್ವತಂತ್ರ ಕೂಡ ಹೋರಾಟಕ್ಕೆ ನಾವು ಭಾಗವಹಿಸಿರ್ತಕ್ಕಂಥ ಮಹನೀಯತಕ್ಕಂಥ ಮಹನೀಯನ್ನ ನೀಡ್ತಕ್ಕಂಥ ದಿನ ಅಂತ ಹೇಳ್ಬೋದು. ಸ್ನೇಹಿತರೆ, ನಾವು ಸ್ವತಂತ್ರ ದಿನಾಚರಣೆ ಬಂದ ಮಾತ್ರ ಸ್ವತಂತ್ರವನ್ನು ನಾವು ನೆನೆಸ್ಕೊತೀವಿ. ಆದ್ರೆ ದೊಡ್ಡ ದೊಡ್ಡ ಮಹಿಳೆಯರು ಇರೋರಿಗೆ ಇವತ್ತಿನ ದಿವಸ ನೆನೆಸ್ಕೊತಕ್ಕಂಥ ದಿನ ಅಲ್ಲ. ನಿಜವಾಗಿ ಮಹಿಳೆಯರ ಸಬಲೀಕರಣ, ಅಸ್ಪೃಶ್ಯತೆ, ಆರ್ಥಿಕತೆ, ಜಾತೀಕರಣ ಇವತ್ತು ನಿಜವಾಗಿ ಈ ನಾಲ್ಕು ಯಾವಾಗ ಹೋಗ್ತೇವೆ ಇವತ್ತು ಅವತ್ತು ನಿಜವಾದ ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿದೆ ಅಂತ ಅರ್ಥ. ಇವತ್ತು ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ, ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ, ಆದ್ರೆ ಬದುಕನ್ನು ಉಳಿಸ್ಕೊಳ್ಳೋಕೆ ಈ ನಾಲ್ಕು ಇದೆಯಲ್ಲ. ಇವತ್ತು ಹೆಣ್ಣನ್ನ ಎಲ್ಲಿ ನಾವು ಪೂಜೆ ಮಾಡ್ತೀವಿ, ಇವತ್ತು ಭಾರತಾಂಬೆ ಒಂದು ಹೆಣ್ಣು, ಹೆಣ್ಣನ್ನ ಎಲ್ಲಿ ಪೂಜೆ ಮಾಡ್ತೀವಿ, ಬಹುಶಃ ಅಲ್ಲಿ ಸಮೃದ್ಧಿಯನ್ನು ಹುಟ್ಟುತ್ತದೆ. ಇವತ್ತು ಸಾಕಷ್ಟು ವಿಚಾರದ ಹೆಣ್ಣನ್ನ ಒಳ್ಳೆ ಕಣ್ಣಿಂದ ನೋಡ್ತೀವಿ, ಒಂದು ತಾತ್ಸಾರ ಮಾಡೋದ್ರಿಂದ ನೋಡ್ತೀವಿ. ನಿಜವಾಗ್ಲೂ ಹೆಣ್ಣನ್ನ ಮೇಲೆ ಗೌರವಿಸ್ತೀವಿ, ಬಹುಶಃ ಅದು ನಮ್ ನಿಜವಾದ ಸ್ವಾತಂತ್ರ್ಯ ಸಿಗ್ದಂಗಾಗುತ್ತೆ. ಅವತ್ತು ಸುಮಾರು ಭಾಷಣ ನೋಡ್ತಾ ಇದ್ವಿ, ಹೆಣ್ಣು ಹನ್ನೆರಡು ಗಂಟೆ ಹತ್ರ ಒಬ್ಬಳೇ ಯಾವಾಗ ಹೋಗ್ತಾಳೆ ಅವತ್ತು ಸ್ವಾತಂತ್ರ್ಯ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಬಹುಶಃ ಇವತ್ತು ಇನ್ನೂ ಕನಸಾಗೆ ಉಳಿದಿದೀವಲ್ಲ, ಅದರ ಕನಸಾಗೆ ಉಳಿದಿದೆ. ಇವತ್ತು ಬಹುಶಃ ಗೊತ್ತಿದೆ ಆರ್ಥಿಕತೆ ಸಾಕಷ್ಟು ಜನಕ್ಕೆ ಮಹಾತ್ಮ ಗಾಂಧಿ ಮಾತಾಡಿದ್ರೆ ಎಲ್ಲಿ ಯಾವ ಹಳ್ಳಿಗಳಲ್ಲಿ ಆರ್ಥಿಕತೆ ಸಬಲೀಕರಣ ನಮ್ಮ ಸರಿ ಹೋಗುತ್ತೆ, ಬಹುಶಃ ಅವತ್ತು ಸ್ವಾತಂತ್ರ್ಯ ಸಿಗ್ದಂಗಾಗುತ್ತೆ. ಇವತ್ತು ನಾರ್ತ್ ಕರ್ನಾಟಕದ ಮೇಲೆ ಗೊತ್ತಿದೆ, ನಾರ್ತ್ ಕರ್ನಾಟಕದಲ್ಲಿ ಒಂದು ಮನೆ ಮನೆಗೂ ಸೊಸೈಟಿ ಇದೆ, ಮನೆ ಮನೆಗೂ ಸೊಸೈಟಿ ಇದೆ. ಈ ಕಡೆ ಸೊಸೈಟಿ ಅಂದ್ರೆ ಒಂಥರ ನೋಡ್ತಾರೆ ಅದಲ್ಲ. ಅದಕ್ಕೋಸ್ಕರ ಇವತ್ತು ಆರ್ಥಿಕತೆಯನ್ನ ಇವತ್ತು ನಾವು ಎಲ್ಲಿ ಎತ್ತಿಡ್ತೀವಿ, ಆರ್ಥಿಕತೆ ಸಬಲೀಕರಣ ಬಹುಶಃ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಗ್ದಂಗಾಗುತ್ತೆ. ಅಸ್ಪೃಶ್ಯತೆ ನಮಗೆ ಈ ಬಗ್ಗೆ ಹೇಳಂಗಿಲ್ಲ. ದಿನನಿತ್ಯ ಆದ್ರೆ ಇಡೀ ಪೇಪರ್ ಅದೇ ಬರ್ತಾ ಇದೆ, ಅಸ್ಪೃಶ್ಯತೆ ಅಸ್ಪೃಶ್ಯತೆ ದಿನೇ ದಿನೇ ಹೇಳ್ತಾ ಇದ್ರು. ಹೋಗ್ತಾ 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 ರಾಜಕಾರಣ ಬಂದಾಗ ಬಂದಾಗ ಜಾತಿ ಕಮ್ಮಿ ಆಗುತ್ತೆ ಅಂತ. ಬಹುಶಃ ಹೋಗ್ತಾ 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 ರಾಜಕಾರಣ ಜಾಸ್ತಿ ಆದಂಗೆ ಜಾತಿ ಜಾತಿ ರಾಜಕಾರಣ ಜಾಸ್ತಿ. ಯಾಕಂದ್ರೆ ಏ ಅವ್ರು ನಮ್ಮವರು, ಇವ್ ನಮ್ಮವರು, ಇವ್ ನಮ್ಮವರು, ನಮ್ ಕುರುಬ್ನು, ನಮ್ಮ ಒಕ್ಕಲಿಗ್ನು, ನಮ್ಮ ಎಸ್ ಅವರು, ಇದು ಬರ್ತಾ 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 ಏನಾಗ್ತಿದೆ ಅಂದ್ರೆ ಜಾತಿ ರಾಜಕಾರಣ ಜಾಸ್ತಿ ಆಗ್ತಾ ಇದೆ. ಬಹುಶಃ ನಾವೆಲ್ಲ ವಿದ್ಯಾರ್ಥಿಗಳು, ನಾವೆಲ್ಲ ಓದಿರ್ತಕ್ಕಂಥ ವ್ಯಕ್ತಿಗಳು, ನಾವೆಲ್ಲ ಪ್ರಪಂಚ ಜ್ಞಾನ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು, ಇವೆಲ್ಲ ಕಮ್ಮಿ ಆಗ್ಬೇಕಂದ್ರೆ ಜಾತಿ ಅನ್ನೋದು, ಜಾತಿ ವಾದ ಅನ್ನೋದು ಕಮ್ಮಿ ಆಗ್ಬೇಕಾಗುತ್ತೆ. ತಾವು ನೀವು ತಮಗೆ ಗೊತ್ತಿರಲಿ, ಕುವೆಂಪು ಅವರು ಮಾತಾಡಿದ್ದಾರೆ, ಸರ್ವ ಜನಾಂಗೀಯ ಶಾಂತಿಯ ತೋಟ. ಬಹುಶಃ ಎಲ್ಲಿ ಅದು ಉದ್ಭವ ಆಗುತ್ತೆ ಮತ್ತು ಅಂದು ನಾವು ರಾಜಕಾರಣದಲ್ಲಿ ಇರ್ಬೋದು, ಸ್ವಾತಂತ್ರ್ಯ ಇರ್ಬೋದು, ಆರ್ಥಿಕತೆ ಇರ್ಬೋದು, ನಾವು ಕಾಣ್ಬೇಕಾಗುತ್ತೆ. ಇವತ್ತು ಎಷ್ಟು ವಿಜೃಂಭಣೆಯಿಂದ ಇಡೀ ನಮ್ಮ ತಾಲೂಕು ಅಧಿಕಾರಿಗಳು ಸೇರ್ಕೊಂಡು ನಾವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಈ ಸಂದರ್ಭ ಒಂದು ನಾಟಕ ಒಂದು ನಾಟಕ ಬರ್ತದೆ. ಇವತ್ತು ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಇರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇಂದಿನ ರಾಜಕಾರಣ ವ್ಯಕ್ತಿಗಳಿಗೂ ಅಂದಿನ ರಾಜಕಾರಣ ವ್ಯಕ್ತಿಗಳು ಒಂದು ಒಂದು ಎಕ್ಸಾಂಪಲ್ ವ್ಯಕ್ತಿ ಆಗಿದ್ರು. ಬಹುಶಃ ಅವರೇ ಪ್ರಧಾನಮಂತ್ರಿ, ಎರಡನೇ ಪ್ರಧಾನಮಂತ್ರಿ ಆಗಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರ ಸರಳತೆನ ಇವತ್ತು ಯಾಕೆ ರಾಜಕಾರಣಿಗೆ ತಗೊಳ್ತಾರೆ ಅಂತ ಹೇಳಕ್ಕಾಗ್ತಾ ಇಲ್ಲ. ಅವರ ಸರಳತೆ, ಅವರ ಒಂದು ಏನು ನೈತಿಕತೆ, ಅವರ ಒಂದು ನಿಜ ಜೀವನವನ್ನ ನಾನು ಕೂಡ ಓದಿದ್ದೀನಿ ಸ್ನೇಹಿತರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗಿರ್ತಕ್ಕಂಥ ಮಹಾನೀಯರು ಅಂತ ಹೇಳ್ಬೋದು. ಆ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರೇ ಬೆಳಗ್ಗೆ ಎದ್ದು ಅವರೇ ವಾಹನವನ್ನ ತಗೊಂಡು ಅವರೇ ಡ್ರೈವಿಂಗ್ ಮಾಡ್ಕೊಂಡು ಅವರೇ ನಾವು ಕ್ಯಾಬಿನೆಟ್ ಹೋಗ್ತಿದ್ರು. ಸೊ ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಬೇಗ ಒಂದು ದಿವಸ ಒಂದ್ ದಿವಸ ಬೇಗ ಬಂದಾಗ ಅವ್ರ ನೆಂಟರು, ಅವರ ಸಂಬಂಧಿಕರು ಒಂದು ಇನ್ವಿಟೇಷನ್ ಕಾರ್ಡ್ ಒಂದು ಲಗ್ನ ಪತ್ರೆ ತಗೊಂಡ್ರಂತೆ. ತಗೊಂಡ್ಬಂದು ಕೊಟ್ಬಿಟ್ಟು ಒಂದ್ ಮಾತು ಕೇಳಿದ್ರಂತೆ, ನೀವು ಪ್ರಧಾನಮಂತ್ರಿ ಆಗಿದ್ದೀರಿ, ನನ್ನ ಮಗನ ಸ್ವಲ್ಪ ಮದುವೆಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ರು. ಅವ್ರು ಮಾತಾದ್ರೆ, ನನಗೆ ಆರ್ಥಿಕತೆ ನನ್ನ ಹತ್ರ ಇಲ್ಲ, ನಾನು ದುಡ್ಡಿಲ್ಲ, ನನಗೆ ಸಂಬಳ ಎಷ್ಟು ಬರ್ತೋ ಅಷ್ಟು ಮಾತ್ರ ನಾನು ಜೀವನ ನಡೆಸ್ತಾ ಇದ್ದೆ ಅಂದಾಗ ಆ ಒಂದು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಿಸಸ್ ಸೈಡಿಕರಂತೆ, ಇರಿ ಬನ್ನಿ ಬನ್ನಿ ಅಂತ ಸೈಡಿಕರಂತೆ. ಅವ್ರ ಹತ್ರ ಉಳಿಸ್ಕೊಳ್ತಕ್ಕಂಥ ಅಮೌಂಟ್ ಎತ್ಕೊಟ್ರಂತೆ. ಏನಂತಂದ್ರೆ ಈ ಅಮೌಂಟ್ ಅವ್ರು ಕೊಡಿ ಅಂತ. ಆ ತಕ್ಷಣ ಕೊಟ್ಟವರು ಸ್ವಲ್ಪ ಡಲ್ ಆದ್ರಂತೆ. ಆಮೇಲೆ ರಾಷ್ಟ್ರಪತಿ ಒಂದು ಲೆಟರ್ ಬರ್ದ್ರಂತೆ, ಏನಂತಂದ್ರೆ ನನ್ನ ನನಗೆ ಇನ್ನೂ ಮಿಗಿಲಾಗಿ, ನನ್ನ ಜೀವನಕ್ಕೆ ಇನ್ನು ಮಿಗಿಲಾಗಿ ಯಥೇಚ್ಛವಾಗಿ ನೀವು ನನಗೆ ಸಂಬಳ ಕೊಡ್ತಾ ಇದ್ರೆ ದಯವಿಟ್ಟು ವಾಪಸ್ ತಗೊಳ್ಳಿ ಅಂತಂದ್ರು. ಯಾಕೆಂದ್ರೆ ಅಯ್ಯಮ್ಮ ಇವ್ರ ಸಂಬಳದಲ್ಲಿ ಎತ್ತಿಡ್ತಾ ಇದ್ರಂತೆ. ಅಂತ ರಾಜಕಾರಣಿ ವ್ಯಕ್ತಿಗಳನ್ನ, ಇವತ್ತಿರ್ತಕ್ಕಂಥ ರಾಜಕಾರಣಿ ವ್ಯಕ್ತಿಗಳನ್ನ ನಾವು ಹೋಲಿಸಿದಾಗ ಇವತ್ತು ಒಬ್ಬರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಲಿ ಅವ್ರನ್ನ ನೋಡಕ್ಕಾಗಲ್ಲ, ಇವತ್ತು ಎಂ ಎಲ್ ಎ ಆಗಿರ್ಲಿ ನೋಡಕ್ಕಾಗಲ್ಲ. ಯಾಕಂದ್ರೆ ಅಲ್ಲ, ನನ್ನ ಬಿಟ್ಟು ನೀವು ನನ್ನ ಸೇರ್ಕೊಳ್ಳೋಕೆ ಹೋಗ್ಬೇಡಿ, ನನ್ ಬಿಟ್ಟು ಅಲ್ಲ ಅಲ್ಲ ಒಂದು ವಿಷಯ ಹೇಳ್ತೀನಿ. ಇವತ್ತು ಅಂತ ವ್ಯಕ್ತಿ ರಾಜಕಾರಣಿಗಳನ್ನ ಬರಬೇಕು ಅಂತಂದ್ರೆ ಬಹುಶಃ ನಮ್ಮ ಸರಳತೆ, ನಾವು ಏನ್ ಪ್ರೀತಿ ಮಾಡ್ತೀವಿ ಅದನ್ನ ಮೆಚ್ಚಬೇಕಾಗುತ್ತೆ. ಇವತ್ತು ಅಧಿಕಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ.